ದಯವಿಟ್ಟು ಎಲ್ಲ ವೀಕ್ಷಕರು ಸಬ್ಸ್ಕ್ರೈಬ್ ಮಾಡಿ ಅಂತ ಆಲ್ ಬಟನ್ ಒತ್ತಿ ಎಲ್ಲರಿಗೂ ಶೇರ್ ಮಾಡಿ. ಇವನೇ ನೋಡ್ರಪ್ಪ ಸಾಣೆಹಳ್ಳಿ ಸ್ವಾಮೀಜಿ ಅಂದರೆ ಹಿಂದೂ ಧರ್ಮದ ಕಂಟಕ. ನೋಡಿ, ಹಿಂದೂ ಧರ್ಮದ ಕಂಟಕ ನೋಡಿ, ಇವನು ಸ್ಟೈಲ್ ನೋಡಿ. ಇವನು ಸ್ವಾಮೀಜಿ ಆಗೋಕ್ಕೆ ಯೋಗ್ಯನಾ? ನೋಡಿ, ಇವನು ಸ್ವಾಮೀಜಿ ಆಗೋಕ್ಕೆ, ಈ ಕಾವಿ ಉಟ್ಕೊಳ್ಳೋಕ್ಕೆ ಯೋಗ್ಯನಾ? ನೋಡಿ, ಇವನ ಮಖ ನೋಡೋದು ಹೇಲ್ ತಿಂದಂಗದೆ, ಹೇಲ್ಗಿಂತ ಕಡೆ ಆಗದೆ ಇವನ ಮಖ. ಇವನೊಬ್ಬ ದೊಡ್ಡ ಸ್ವಾಮೀಜಿನಾ? ಥೂ. ನಮಸ್ಕಾರ ವೀಕ್ಷಕರೇ, ಈ ಒಂದು ಮಹತ್ವದ ಒಂದು ಸುದ್ದಿಯನ್ನು ಕೊಡ್ತಾ ಇದ್ದೀನಿ. ಇಲ್ಲಿ ಈಗಾಗಲೇ ಎಲ್ಲ ಟಿವಿಗಳಲ್ಲಿ ಪ್ರಚಲಿತವಾಗಿದೆ. ಸ್ಕಿಪ್ ಮಾಡದೆ ಇನ್ನೊಂದ್ಸಲಿ ಮತ್ತೊಮ್ಮೆ ನೋಡಿ. ಈಗಾಗಲೇ ಜಾತಿ ಗಣತಿ ಈ ಸರ್ವೆ ಸಮೀಕ್ಷೆ ಹಠ ಛಲ ಬಿಡದೆ ಸಿದ್ದರಾಮಯ್ಯವರು ಹೈಕೋರ್ಟ್ಗೆ ಹೋಗಿ ಹೈಕೋರ್ಟಿಂದ ಏನೋ ಇಷ್ಟ ಇದ್ದವ್ರು ಕೊಡಿ, ಇಲ್ಲದವರು ಸಮೀಕ್ಷೆಗೆ ಬೇಕಾಗಿಲ್ಲ ಅಂತಲೂ ಒಂದು ಹೇಳಿಕೆ ಸುದ್ದಿ ಬಂದಿದೆ. ಅಷ್ಟು ಅದ್ರ ಜೊತೆಗೆ ಜಾತಿ ಒಂದು ಕಾಲಂ ಬಂತು ಅಂತ ಎಲ್ಲ ಹೇಳಿದರು. ಕೆಲವು ಸ್ವಾಮೀಜಿ ಹಿಂದೂ ಇದು ಯಾವುದೋ ಈ ಲಿಂಗಾಯತ ಸ್ವಾಮೀಜಿಗಳು ಹಿಂದೂ ಧರ್ಮ ಅಂತ ಬರ್ಸಿ ಅಂತಾರೆ. ಇನ್ನು ಈ ಥರ ಹಾ ಅಂತ ಹೇಳ್ಬೇಕಾಗತ್ತೆ. ಇಂಥ ಸ್ವಾಮೀಜಿಗಳನ್ನ ನಾವು ಏನಂತ ಹೇಳ್ಬೇಕಾಗತ್ತೆ? ಇದು ಹಿಂದೂ ಧರ್ಮದಲ್ಲಿ ಅನಾಚಾರ ನಡೀತದೆ, ಅತ್ಯಾಚಾರ ನಡೀತದೆ. ಅಂದರೆ ಇವ್ರು ಯಾರು ಈ ಲಿಂಗಾಯತ ಧರ್ಮದಲ್ಲಿ ಇದ್ರಲ್ಲ ಸ್ವಾಮೀಜಿಗಳು, ಇವ್ರು ಯಾರು ಮಾಡಿ ಈಗ ಮೊನ್ನೆ ಮೊನ್ನೆ ಜೈಲಿಗೆ ಹೋಗಿದ್ದಾರೆ, ಜೈಲಲ್ಲಿ ಇನ್ನೂ ಕಂಬಿ ಎಣಿಸ್ತಾ ಇದ್ದಾರೆ ಸ್ವಾಮೀಜಿಗಳು. ಇದು ಯಾವ ಧರ್ಮ ಇದು? ಇದು ಯಾವ ಧರ್ಮ ಇದು? ನಿಮ್ಮ ಲಿಂಗಾಯತ ಧರ್ಮನ, ನಿಮ್ಮ ಸಾಣೆಹಳ್ಳಿ ಧರ್ಮನ? ನೀವು ಸಾಣೆಹಳ್ಳಿ ಮುಖ್ಯಸ್ಥರು ಅಂತಿದ್ದಾರೆ, ನಾಚಿಕೆ ಆಗಲ್ವ ನಿಮಗೆ? ಹಿಂದೂ ಧರ್ಮನ ಅವಹೇಳಿಸಿದ್ದೀರ. ಹಿಂದೂ ಧರ್ಮದಲ್ಲಿ ಇವಾಗ ನೀವು ಹಾಕೊಂಡಿದ್ದೀರಲ್ಲ ಕಾವಿ, ಇದು ಹಿಂದೂ ಧರ್ಮದ ಸಂಕೇತ, ಇದು ಹಿಂದೂ ಧರ್ಮದ ಸಂಕೇತ. ದಯವಿಟ್ಟು ಇದನ್ನು ನಾವು ಬಿಚ್ಚಾಕಿ ನೀವು, ಇಲ್ಲಾಂದ್ರೆ ನೀವು ಓಪನ್ ಆಗಿ ಕ್ಷಮೆ ಕೇಳಬೇಕು, ಹಿಂದೂಗಳಿಗೆ ಕ್ಷಮೆ ಕೇಳಬೇಕಾಗತ್ತೆ. ನಾಚಿಕೆ ಆಗಬೇಕು ನಿಮ್ಗೆ. ಹಿಂದೂಗಳಿಗೆ ವಿರೋಧ ಮಾಡೋದು, ಇದಕ್ಕೆ ನಿಮಗೆ ಶರಣಾದಿಗಳಂತ ಅಂತ ಅನ್ಬೇಕಾ? ಬಸವಣ್ಣ ಹೇಳಿದರೆ ಇವನು ಯಾವರೋ, ಇವನವ, ಇವನಾರೋ, ಇವನಾರೋ, ಇವನಮ್ಮವ, ಇವ ನಮ್ಮವ್ವ ಅಂತ ಅಂತ ಹೇಳ್ತಾರೆ ಸೊ ಬಸವಣ್ಣವರು. ಆ ರೀತಿ ನಡ್ಕೊಳ್ತಾ ಇದ್ದೀರಾ? ಬಸವಣ್ಣ ತತ್ವ ಪ್ರಕಾರ ನೀವು ಇದ್ದೀರಾ ನೀವು? ಹಾಂ, ಹಿಂದೂ ಧರ್ಮ ಹುಟ್ಟಕ್ಕಿಂತ ಮುಂಚೆ, ಅಂದರೆ ಬಸವಣ್ಣ ಹುಟ್ಟಕ್ಕಿಂತ ಮುಂಚೆ ಹಿಂದೂ ಧರ್ಮ ಇತ್ತು. ಹಿಂದೂ ಧರ್ಮದ ಇತಿಹಾಸ ನಿಮ್ಗೆ ಏನಾದ್ರು ಗೊತ್ತಿದೆಯಾ? ಆ ಧರ್ಮ ಬೇರೆ, ಈ ಧರ್ಮ ಬೇರೆ. ಆ ಧರ್ಮ ಬೇಡ ನೀವು ಇಂಡಿಯಾದಲ್ಲಿ ಬಾಳೋಕೆ ನಿಮಗೆ ಇಷ್ಟ ಇಲ್ಲ ಅಂದರೆ ಇಂಡಿಯಾ ಬಿಟ್ಬಿಟ್ಟು ಬೇರೆ ಎಲ್ಲ ಯಾವ್ದಾದ್ರು ದೇಶಕ್ಕೆ ಹೋಗಿ. ನಾಚಿಕೆ ಆಗಬೇಕು ನಿಮಗೆ. ಧರ್ಮಗುರುಗಳ ಧರ್ಮ, ನೀವು ಧರ್ಮ ಗುರು ಅನ್ನೋದಕ್ಕೆ, ಗುರು ಅನ್ನೋ ಪದ ಏನು ಅರ್ಥ ಗೊತ್ತಾ? ಒಬ್ಬೊಬ್ಬರು ಗುರು ಗುರು ಗುರುಗಳು ಇಲ್ಲ ಹಂಗೆ ಹಿಂಗೆ, ಈಶ್ವರ ದೇವರಲ್ಲ, ಅವ್ರ ದೇವರಲ್ಲ. ನೀವು ಗುರು ಆಗ ಹೆಂಗಾಯ್ತೀರ ಹಂಗಾರೆ? ಅವ್ರ ದೇವರಲ್ಲ ಅಂದಮೇಲೆ ನೀವು ಗುರುಗಳು ಹೆಂಗಾಯ್ತೀರಾ?
ನೀವು ದೊಡ್ಡ ದೊಡ್ಡ ಗುರುನ ನೀವು? ಅದರಲ್ಲೂ ಕೆಲವ್ರು ಏನು ಮಾಡ್ತಾರೆ, ದೇವರು ದೇವರಲ್ಲ, ಆ ಕಂಚು ದೇವರು ದೇವರಲ್ಲ, ವಿಗ್ರಹ ದೇವರು ದೇವರಲ್ಲ. ಆ ನಿಜಗುಣದ ಸ್ವಾಮೀಜಿ ಹೇಳ್ತಾನಲ್ಲ, ಗಣೇಶನ ಕತ್ಗೆ ಕುಂಡಿಸ್ಬಿಟ್ರು, ಏನೋ ಆನೆ ಕತ್ ಕುಂಡಿಸ್ಬಿಟ್ರು ಗಣೇಶನ ಮಾಡ್ಬಿಟ್ರು, ಅವನೊಬ್ಬ ದೇವರ? ಹಂಗಾರೆ ನೀನೊಬ್ಬ ಗುರುನ? ನಿಜಗುಣನ ಸ್ವಾಮಿ ಇದೇ ಮಾತು ಹೇಳ್ತೀನಿ, ನೀನು ಗುರುವನ್ನು ಸುಕೋಬೇಕಾದ್ರೆ, ಗುರು ಸ್ಥಾನದಲ್ಲಿ ಇರ್ಬೇಕಾದ್ರೆ ನಿಮ್ಮದೇ ವಚನ ನೋಡ್ಕೊಳ್ಳಿ ಹೆಂಗಿದೆ ಅಂತ. ಗೊತ್ತಾಯ್ತಾ? ನಿಮ್ಮ ವಚನದಲ್ಲೆಲ್ಲ ಇದೆ, ಬಸವಣ್ಣ ಬರೆದಿರೋದಿದೆ, ನಾನು ಹೇಳಬೇಕಾದ ಅವಶ್ಯಕತೆ ಇಲ್ಲ. ಇಂತಹ ಅಂತ ನಾನು ಇನ್ನೂ ಹೇಳಬೇಕಾಗತ್ತೆ. ನೀವು ಇಂಥವ್ರಾಗಿರೋವಾಗ ಏನು ಸಂಬಂಧ? ಇಷ್ಟಲ್ಲದೆ ಈ ಗುರುಗಳಾಗಿ ಇದ್ಕೊಂಡು ಒಂದು ರೀತಿ ಜನಗಳಿಗೆ ಬೋಧನೆ ಮಾಡ್ಕೊಂಡಿರ್ತೀರ. ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿ, ನಿಮ್ಮಲ್ಲಿ ಅಂತರಂಗನೂ ಇಲ್ಲ, ಬಹಿರಂಗನೂ ಇಲ್ಲ. ನೀವು ಹಿಂದೂ ಧರ್ಮದ ಇತಿಹಾಸವನ್ನು ತಿಳ್ಕೊಂಡ್ರೆ ಓಡೋಗ್ಬೇಕಾಗ್ತದೆ ಭಾರತ ಬಿಟ್ಟು. ಹಿಂದೂ ಧರ್ಮದ ಇತಿಹಾಸವನ್ನು ನೀವು ತಿಳ್ಕೊಳ್ಬೇಕಾದ್ರೆ ಭಾರತ ಬಿಟ್ಟು ಓಡೋಗ್ಬೇಕು ಅಲ್ವಾ? ಹಿಂದೂ ಧರ್ಮದ ಇತಿಹಾಸ ಬಗ್ಗೆನೇ ನಿಮ್ಗೆ ಗೊತ್ತಿಲ್ಲ, ಕಾವಿ ಹಾಕೊಂಡಿದ್ದೀರಾ. ಕಾವಿ ಅಂದರೆ ಏನು? ಸೂರ್ಯನ ಸಂಕೇತ. ಸೂರ್ಯ ಒಂದು ರೀತಿ ಈ ಥರ ಕಲರ್ ಇರೋದ್ರಿಂದಲೇ ನೀವು ಕಾವಿಗಳಾಗಿದ್ದೀರಾ. ನೀವು ದೇವ್ರನ್ನ ಒಪ್ಪದೇವರು, ವಿಗ್ರಹಾರಾಧನೆ ಒಪ್ಪದೇವರು, ಸೂರ್ಯನ ಹೆಂಗೆ ಒಪ್ತೀರಾ? ಸೂರ್ಯ ಚಂದ್ರ ಇಬ್ಬರು ಒಂದು ದೇವರು ಅಂತ ಹೇಳ್ತಾರೆ, ನೀವು ಅದನ್ನೇ ಒಪ್ಪಲ್ಲ ನೀವು. ನೋಡಿ, ಇವನೊಬ್ಬ ಇದ್ದಾನಲ್ಲ ಧರ್ಮಕಂಟಕ, ಹಿಂದೂ ವಿರೋಧಿ ಧರ್ಮಕಂಟಕ. ಇವನು ನೋಡಿ, ರಾಹು ಎಲ್ಲಿದೆ, ಕೇತು ಎಲ್ಲಿದೆ ಅಂತಾನೆ. ನವಗ್ರಹ ಪೂಜೆ ಮಾಡೋದು ಏನು ಉದ್ದೇಶ ಏನು ಅಂತ ಈ ಅಪ್ಪನಿಗೆ ಏನಾದ್ರು ಒಂದು ಗೊತ್ತಿದ್ಯಾ? ಈ ಗ್ರಹಣ ಹಿಡಿಯೋದೆಲ್ಲ ಸುಳ್ಳು ಅಂತ ಈ ಅಪ್ಪನ ಹೇಳ್ತಾನೆ, ಆದರೆ ಕಾವಿ ಹಾಕೊಂಡವನೇ. ಕಾವಿ ಹಾಕಕ್ಕೆ ಯೋಗ್ಯನೇ ಇಲ್ಲ. ಇವನೊಬ್ಬ ಗುರು ಆಗ್ತಾನ? ದೇವರನ್ನು ಒಪ್ಪದಿದ್ದಾನೆ ಇವನೊಬ್ಬ ಗುರು ಆಗ್ತಾನ? ನಿಜಗುಣದ ಸ್ವಾಮೀಜಿ ಇವನೊಬ್ಬ ದೆವ್ವ, ಇವನು ದೊಡ್ಡ ದೆವ್ವ ಅಂತ ಅಂದರೆ ಎಂಥ ದೆವ್ವ ಅಂತ ಅಂದರೆ ಜನಗಳೇ ಎದುರಿಸೋ ದೆವ್ವ, ಜನಗಳು ಇಲ್ಲದೇ ಇರೋ ಭೂತ ಬಿಡೋ ದೆವ್ವ ಇವನು. ಈ ಥರ ಸ್ವಾಮೀಜಿಗಳು ನಮ್ಮ ಭಾರತದಲ್ಲಿ ಇರಬೇಕಾ? ಹೇಗೆ ಪಾಕಿಸ್ತಾನಕ್ಕೂ ಎಲ್ಲರಿಗೂ ಓಡಿಸಿದ್ರೆ ಒಳ್ಳೆಯದು ಅಂತ ಹೇಳ್ತಿದ್ದೀನಿ.